ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು ರುಚಿ ರುಚಿಯಾಗಿರೋ ಮೃದುವಾಗಿರೋ ಮಿಲ್ಲೆಟ್ಸ್ ರೊಟ್ಟಿ, ಸಿರಿಧಾನ್ಯದ ರೊಟ್ಟಿ ಮಾಡೋಣ. ಹಾಗೆ ಅದರ ಜೊತೆಗೆ ಮೆಂತೆ ಸೊಪ್ಪಿನ ಹಸಿ ಪಚ್ಚಡಿ. ಇದರಲ್ಲಿ ಹಸಿ ಮೆಂತೆ ಸೊಪ್ಪು ಹಾಕಿ ಮಾಡಿರೋದು ಬೇಯಿಸದೆ ತುಂಬ ಹೆಲ್ದಿಯಾಗಿರೋ ಒಂದು ನೀವು ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಅಂತ ಹೇಳ್ಬೋದು ಇದನ್ನು. ಈಗ ಮುಂಚೆ ಮೆಂತೆ ಸೊಪ್ಪಿನ ಪಚಡಿ ಹೇಗೆ ಮಾಡೋದು ಅಂತ ನೋಡೋಣ. ಮೆಂತೆ ಸೊಪ್ಪನ್ನು ನಾನು ಬಿಡಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ ಒಂದ್ಸರಿ. ನಾನು ಒಂದು ದೊಡ್ಡ ಕಟ್ಟಿತ್ತು, ಅದರಲ್ಲಿ ಬರೀ ಕಾಲು ಭಾಗ ಮಾತ್ರ ಬಿಡಿಸ್ಕೊಂಡಿರೋದು, ಸುಮಾರು 100 ಗ್ರಾಮ್ ಅಂದ್ಕೋಬೋದು ವೇಟಿಂದ. ಇದನ್ನು ಒಂದು ಕಿಚನ್ ನ್ಯಾಪ್ಕಿನ್ ಮೇಲೆ ಒಣಗಿಸ್ಕೋತಾ ಇದ್ದೀನಿ. ಇದು ಸುಮಾರು ಒಂದು 10 ನಿಮಿಷ ಒಣಗಬೇಕು. ಸೊ ಚೆನ್ನಾಗಿ ಕಟ್ಟಾಗತ್ತೆ ಅಂದರೆ, ಆ್ಯಂಡ್ ಗ್ರೀನ್ ವಾಟರ್ ಟೈಪ್ ಬರಲ್ಲ, ಅದ್ರ ಕಂಟೆಂಟ್ಸ್ ಎಲ್ಲ ಹೊರಟೋಗಲ್ಲ. ಹಸಿ ಇದ್ದಾಗ ಹೆಚ್ಕೊಳ್ಳೋಕ್ಕಿಂತ ಸ್ವಲ್ಪ ಒಣಗಿಸಿ ಹೆಚ್ಕೊಂಡ್ರೆ ತುಂಬ ಚೆನ್ನಾಗಿ ಕಟ್ಟಾಗತ್ತೆ. ಈಗ ಇದನ್ನು ತುಂಬ ಸಣ್ಣಗೆ ಹೆಚ್ಚಿಕೊಳ್ಳೋಣ. ಈ 10 ನಿಮಿಷದಲ್ಲಿ ನೀವು ರೊಟ್ಟಿಗೆ ಬೇಕಾಗಿರೋ ತಯಾರಿ ಮಾಡ್ಕೋಬೋದು, ಅಥವಾ ಇದಕ್ಕೆ ಇನ್ನು ಸ್ವಲ್ಪ ತರಕಾರಿ ಆ್ಯಡ್ ಮಾಡ್ತೀನಿ ನಾನು ಮುಂದೆ, ನೀವು ನೋಡ್ತೀರಲ್ಲ, ಅದನ್ನು ಬೇಕಂದರೆ ನೀವು ಈ 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ತುಂಬ ಬೇಗನೆ ರೆಡಿಯಾಗೋ ಒಂದು ಬ್ರೇಕ್ಫಾಸ್ಟ್ ಇದು. ನಾರ್ಮಲಿ ಬ್ರೇಕ್ಫಾಸ್ಟ್ ಹೆವಿಯಾಗಿ ತಿಂದುಬಿಟ್ರೆ ಎಲ್ಲರೂ ಹೊರಗಡೆ ಹೋಗೋದಿದ್ರೆ ಸಂಜೆವರೆಗೂ ನಮಗೆ ಹಸಿವಾಗಲ್ಲ. ತುಂಬ ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟ್. ನೋಡಿ, ನಾನೊಂದು ಬೌಲ್ಗೆ ಹೆಚ್ಚಿರೋದನ್ನು ತಕ್ಕೋತಾ ಇದ್ದೀನಿ ಮೆಂತ್ಯ ಸೊಪ್ಪು. ಅದಕ್ಕೆ 2 ಚಮಚ ತುರ್ಕೊಂಡಿರೋ ಸೌತೆಕಾಯಿ, ಹಸಿ ಕೊಬ್ಬರಿ ಮತ್ತು ನಿಂಬೆ ರಸನ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ 1/4 ಚಮಚ ನಿಂಬೆ ರಸ, ಕ್ವಾಂಟಿಟಿ ಸ್ವಲ್ಪ ಇರೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳೋದು. 2 ಚಮಚೆಯಷ್ಟು ಸೌತೆಕಾಯಿ ತುರ್ಕೊಂಡಿರೋದನ್ನು ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸುಮಾರು ಅರ್ಧ ಚಮಚ, ಚಿಕ್ಕ ಚಮಚದಲ್ಲೇ ಅರ್ಧ ಚಮಚ ಮಾತ್ರ ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸಿಹಿ ಇಷ್ಟಪಡೋರಿದ್ದರೆ ಅರ್ಧ ಚಮಚ ಸಕ್ಕರೆನೂ ಸೇರಿಸ್ಕೋಬಹುದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬ ಬೇಗ ಆಗುತ್ತೆ. ಇದಕ್ಕೆ ನಾವು ಒಗ್ಗರಣೆ, ಕರಿಬೇವು ಮತ್ತು ಸಾಸಿವೆ ಕಾಳಿನ ಒಗ್ಗರಣೆ ಕೊಡ್ತಾ ಇರೋದು. ಈಗ ಮೆಂತ್ಯ ಸೊಪ್ಪಿನ ಪಚ್ಚಡಿ ರೆಡಿ ಆಯಿತು. ಬನ್ನಿ ರೊಟ್ಟಿ ಮಾಡೋಣ. ಸಿರಿಧಾನ್ಯದ ರೊಟ್ಟಿಗೆ ಮಿಲ್ಲೆಟ್ ಫ್ಲೋರ್ಗೆ ನೀವು ರೆಡಿಮೇಡ್ನು ತೊಗೊಂಡು ಬರ್ಬೋದು. ನಾನು ಮನೆಯಲ್ಲೇ ಮಾಡಿರೋ ಫ್ಲೋರ್ ಇದು. ಇದಕ್ಕೆ 2ರಷ್ಟು ಹಿಟ್ಟಿಗೆ 1ರಷ್ಟು ನೀರು. ಈಗ ನಾನು ಸುಮಾರು 2 ಕಪ್ಪಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೆಜರಿಂಗ್ ಕಪ್ ಅಂದರೆ 1 ಕಪ್ಪಷ್ಟು ನೀರನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳೋಣ. ಹೀಗೆ ಕಲಿಸ್ಕೊಳ್ಳೋದ್ರಿಂದ ಹಿಟ್ಟು ತುಂಬ ಹಗುರವಾಗಿ ಜಿಗಿ ಬರುತ್ತೆ ಹಿಟ್ಟಿಗೆ. ಈಗ ನೋಡಿ, ಇದನ್ನು ಸುಮಾರು 3-4 ನಿಮಿಷದಷ್ಟು ಮುಚ್ಚಿ ಇಡೋಣ. ಆಮೇಲೆ ನೀವು ನೋಡ್ತಾ ಇರೋ ಹಾಗೆ ನಾನು ನೀರು ತೆಗೆದುಬಿಟ್ಟು ಅಲ್ಲೇ ಹಂಚಿಟ್ಕೊಂಡಿದ್ದೇನೆ ಆಲ್ರೆಡಿ ಕಾಯೋಕ್ಕೆ. ಇದು ತುಂಬ ಸಮಯ ತೊಗೊಳ್ಳೋದಿಲ್ಲ, ಹಂಚು ಕಾಯುವಷ್ಟರಲ್ಲಿ ನಮ್ಮ ರೊಟ್ಟಿ ರೆಡಿ ಆಗಿಬಿಡತ್ತೆ. ಈಗ ಎಲ್ಲ ಹಿಟ್ಟು ಇವನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ತಣ್ಣೀರು, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ. ನೋಡಿ, ಈಗ ನಾನು ಸ್ವಲ್ಪನೇ ತಣ್ಣೀರು ತೊಗೊಂಡ್ಬಿಟ್ಟು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಹೀಗೆ ಚೆನ್ನಾಗಿ ನಾದ್ಕೊಂಡು ಹಿಟ್ಟು ಕಲಿಸ್ಕೊಳ್ಳೋದ್ರಿಂದ ತುಂಬ ಜಿಗಿ ಬರುತ್ತೆ, ತುಂಬ ಸಾಫ್ಟಾಗಿ ಚೆನ್ನಾಗಿ ರೊಟ್ಟಿ ಬರುತ್ತೆ.
ಈಗ ನಾನು ಈ ಸಿರಿಧಾನ್ಯ ಅಂದರೆ ನೀವು ಮಾರ್ಕೆಟಲ್ಲಿ ಸಿಗೋ ಮಿಲ್ಲೆಟ್ ಫ್ಲೋರನ್ನು ತಗೋಬೋದು, ಅಥವಾ ನಾನಿಲ್ಲಿ ನವಣೆ, ಬಾರ್ಲಿ, ಜೋಳ, ಅರ್ಕ ಅಂತ ಸಿಗುತ್ತೆ, ಅದನ್ನೆಲ್ಲನೂ ಸೇರಿಬಿಸಿ ಹಿಟ್ಟು ಮಾಡ್ಕೊಂಡಿರೋದು. ಎಲ್ಲ ಈಕ್ವಲ್ ಕ್ವಾಂಟಿಟಿ, ಅರ್ಧ ಅರ್ಧ ಕೆಜಿ ಹಾಕಿ ಸುಮಾರು 2 ಕೆಜಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಈಗ ಸಾಫ್ಟಾಗಿ ಹಿಟ್ಟು ಕಲಿಸ್ಕೊಂಡು ಇದನ್ನು ಇಮಿಡಿಯೇಟ್ನೇ ಮಾಡಬೇಕು, ತುಂಬ ಹೊತ್ತು ಬಿಟ್ಟರೆ ಹಿಟ್ಟು ಅಳ್ಳಕ್ಕಾಗಿಬಿಡತ್ತೆ. ಸೊ ಹೀಗೆ ಬೇಕಂದರೆ ತಟ್ಕೋಬೋದು, ಇಲ್ಲ ಸ್ವಲ್ಪ ತಟ್ಬಿಟ್ಟು ನಾರ್ಮಲಿ ನಾನು ಲಟ್ಟಣಿಗೆಯಿಂದ ಲಟ್ಸ್ಕೋತೀನಿ, ನೀವು ಹಾಗೆಯೇ ಲಟ್ಸ್ಕೋಬೋದು. ನಾನು ಈ ವಿಡಿಯೋ ಆನ್ ಆಫ್ ಮಾಡೋದ್ರಲ್ಲಿ ಸ್ವಲ್ಪ ನಾದ್ಕೊಳ್ಳೋದು ಕಡಿಮೆ ಆಯಿತು ನಂದಿದು. ಸೊ ನೆಕ್ಸ್ಟಿಗೆಲ್ಲ ಚೆನ್ನಾಗಿ ನಾದ್ಕೊಂಡು ಮಾಡಿದ್ದೀನಿ. ಸ್ವಲ್ಪ ಈಗ ಮಾಡುವಾಗ ಇನ್ನು ಸ್ವಲ್ಪ ನಾದಿದರೆ ಇನ್ನೂ ಮೃದುವಾಗಿ ಇನ್ನೂ ಚೆನ್ನಾಗಿ ಇನ್ನೂ ಫಾಸ್ಟಾಗಿ ಬರುತ್ತೆ. ಇದು ಸ್ವಲ್ಪ ನಂದು ಟೈಮ್ ತೊಗೊಳ್ತಾ ಇದೆ, ಬಟ್ ಇನ್ನೂ ಫಾಸ್ಟಾಗಿ ರೊಟ್ಟಿ ಬರುತ್ತೆ ಆ್ಯಂಡ್ ತುಂಬ ತೆಳುವಾಗಿಯೂ ಬರುತ್ತೆ. ನೋಡಿ, ಈಗ ರೊಟ್ಟಿನ ಕೆಲವೊಬ್ಬರು ಸ್ವಲ್ಪ ಖಡಕ್ ರೊಟ್ಟಿ ಇಷ್ಟಪಡ್ತಾರೆ, ಹೌದು ಹೇಗೆ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ಈ ರೊಟ್ಟಿಗೆ ಮೇಲ್ಗಡೆಗೆ ಸ್ವಲ್ಪ ನೀರನ್ನು ಒಂದು ಬಟ್ಟೆಗೆ ಹಚ್ಕೊಂಡ್ಬಿಟ್ಟು ಈ ಥರ ಟ್ಯಾಪ್ ಮಾಡೋಣ. ಹೀಗೆ ಮಾಡೋದ್ರಿಂದ ನಮಗೆ ಒಂದು ಮೃದು ಆಗುತ್ತೆ ರೊಟ್ಟಿ, ಎರಡನೇದು ಅದ್ರ ಮೇಲೆ ಹಿಟ್ಟು ಹತ್ತಿರತ್ತಲ್ಲ ಅದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಹಿಟ್ಟು ಹಿಟ್ಟು ಕಾಣೋದಿಲ್ಲ, ರೊಟ್ಟಿ ಚೆನ್ನಾಗಿ ಆ ಹಿಟ್ಟನ್ನು ಬೇಯ್ಕೊಳ್ಳುತ್ತೆ. ಈಗ ಸ್ವಲ್ಪ ತಟ್ಕೊಂಡು ಸ್ವಲ್ಪ ಅದಕ್ಕೆ ರೌಂಡ್ ಶೇಪ್ ಕೊಟ್ಟು ಚೆನ್ನಾಗಿ ಇದನ್ನು ಲಟ್ಟಣಿಗೆಯಿಂದ ಲಟ್ಸ್ಕೊಂಬಿಡೋಣ. ಇದಕ್ಕೇನಪ್ಪ ಅಂದರೆ ಕೆಳಗಡೆ ಚೆನ್ನಾಗಿ ಹಿಟ್ಟು ಬೇಕು, ಅಷ್ಟು ಹಿಟ್ಟು ಹಾಕ್ಕೊಂಡ್ರೆ ಸರಿ. ನಾನು ಡೈರೆಕ್ಟಾಗಿ ಪ್ಲ್ಯಾಟ್ಫಾರ್ಮ್ ಮೇಲೇ ಮಾಡ್ತಾಯಿದ್ದೀನಿ, ನೀವು ಬೇಕಿದ್ದರೆ ಪೋಲ್ಪಟ್ ಅಂತ ಹೇಳ್ತಾರಲ್ಲ ಅದ್ರ ಮೇಲೂ ಮಾಡ್ಬೋದು. ಹೀಗೆ ತುಂಬ ತೆಳ್ಳಗೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಹೀಗೆ ತೆಳ್ಳಗೆ ಒಂದಾಗೋದಲ್ಲಿ ಇನ್ನೊಂದು ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೋದು. ನೋಡಿ, ಈಗ ಚೆನ್ನಾಗಿ ಬೇಯ್ತಾ ಇದೆ. ಇದನ್ನು ಇಷ್ಟಕ್ಕೆ ತೆಗೆದ್ಬಿಟ್ರೆ ನಿಮಗೆ ಮೃದುವಾಗಿರೋ ರೊಟ್ಟಿ ರೆಡಿಯಾಗಿರುತ್ತೆ. ನೀವು ಸ್ವಲ್ಪ ಕ್ರಿಸ್ಪ್, ಸ್ವಲ್ಪ ಖಡಕ್ ಬೇಕು ನಿಮಗೆ ರೊಟ್ಟಿ ಅಂದರೆ ಇದನ್ನೇ ತೆಗೆದ್ಬಿಟ್ಟು ಡೈರೆಕ್ಟ್ ಫ್ಲೇಮ್ ಮೇಲೆ ಹೀಗೆ ಹಾಕಿಬಿಡಬೇಕು. ಆವಾಗ ನೋಡಿ ಉಬ್ಕೊಳ್ಳುತ್ತೆ ರೊಟ್ಟಿ ಚೆನ್ನಾಗಿ ಆ್ಯಂಡ್ ಈ ಥರ ಖಡಕ್ ಆ್ಯಂಡ್ ಲೈಟ್ ಕ್ರಿಸ್ಪಿಯಾಗಿಯೂ ಬರುತ್ತೆ. ಇದು ಒಂಥರ ಚೆನ್ನಾಗೇ ಇರುತ್ತೆ ಟೇಸ್ಟು. ತುಂಬ ಮೃದು ಬೇಕಂದರೆ ಈ ಥರ ಮಾಡಿ ಮತ್ತು ಆ್ಯಸ್ ಯೂಸ್ವಲ್ ಸ್ವಲ್ಪ ನೀರನ್ನು ಟ್ಯಾಪ್ ಮಾಡೋಣ. ನೀರು ಎಲ್ಲ ಪೂರ್ತಿ ರೊಟ್ಟಿ ಕವರ್ ಆಗಲಿ. ಆ ಕವರಾಗಿಂದ ಸ್ವಲ್ಪ ಬೇಂದಾದಮೇಲೆ ತಿರುಗಿಸಿ ಹಾಕ್ಕೊಳ್ಳೋಣ. ಈಗ ರೊಟ್ಟಿ ಇದು ಮೃದುವಾಗಿ ಬರುತ್ತೆ, ಏಕೆಂದರೆ ನಾವು ಇದನ್ನು ಡೈರೆಕ್ಟ್ ಫ್ಲೇಮಲ್ಲಿ ಇಟ್ಟಿಲ್ಲಲ್ಲ. ನೋಡಿ ಎಷ್ಟೊಂದು ಮೃದುವಾಗಿದೆ ಈ ರೊಟ್ಟಿ. ಡೆಫಿನೆಟ್ಲಿ ಹೆಲ್ದಿಯಾಗಿರೋ ಮೃದುವಾಗಿರೋ ಮಿಲ್ಲೆಟ್ ರೊಟ್ಟಿ ಮತ್ತು ಹಸಿ ಪಚಡಿನ ಟ್ರೈ ಮಾಡಿ ನೋಡಿ. ಹೀಗೆ ನೀವು ಪಾಲಕ್ ಸೊಪ್ಪಿನ ಪಚಡಿನೂ ಮಾಡ್ಕೋಬಹುದು. Thank you for watching. Subscribe KATTIZ Kitchen Kannada and press the bell icon to get the notification of my next video. Thank you.